ಬಜಪೆಯಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಮತ್ತು ಕುಡುಪುವಿನಲ್ಲಿ ನಡೆದ ಅಶ್ರಫ್ ಗುಂಪು ಹತ್ಯೆ ಪ್ರಕರಣಗಳನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳನ್ನು ಬಂಧಿಸಿದೆ. ತಪ್ಪು ಮಾಡಿದವರು ಯಾರೇ ಆಗಿರಲಿ ಕಾನೂನಿನ ಕೈಯಿಂದ ತಪ್ಪಿಸಿಕೊಳ್ಳಲು ಬಿಡೆವು ಎಂದು Mangalore ನಗರ ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ತಿಳಿಸಿದ್ದಾರೆ. ದ್ವೇಷ ಭಾಷಣ ಮಾಡುವವರಿಗೆ ನ್ಯಾಯಾಲಯದಿಂದ ಜಾಮೀನು ಸಿಗುತ್ತದೆ ಎಂಬ ಸಂದೇಹ ಜನರಲ್ಲಿದೆ. ಜಾಮೀನು ಪಡೆದವರ ಪ್ರಕರಣಗಳನ್ನು ಮತ್ತೆ ತನಿಖೆಗೊಳಪಡಿಸಿ ಅವರ ಮೇಲಿನ ಅಪರಾಧ ಸಾಬೀತುಪಡಿಸಿ ಜೈಲಿಗಟ್ಟುತ್ತೇವೆ. ವಾಕ್ ಸ್ವಾತಂತ್ರ್ಯ ಇದೆ ಎಂದು ದ್ವೇಷ ಭಾಷಣ ಮಾಡಿದರೆ ವೇದಿಕೆಯಿಂದ ಎಳೆದು ತರುವುದಾಗಿ ಆಯುಕ್ತರು ತಿಳಿಸಿದ್ದಾರೆ. ಕೋಮು ಸಂಘರ್ಷ ತಡೆಗೆ ರಚಿತವಾದ ವಿಶೇಷ ಕಾರ್ಯಪಡೆ ಸಿಬ್ಬಂದಿಯನ್ನು ಮೂರು ನಾಲ್ಕು ವಿಭಾಗಗಳಾಗಿಸಿದ್ದು ವೃತ್ತಿ ಆಧಾರಿತ ತರಬೇತಿ ನೀಡಲಾಗುತ್ತಿದೆ. ಒಂದು ತಿಂಗಳು ಒಂದು ವಿಭಾಗಕ್ಕೆ ಬೆಂಗಳೂರಿನಲ್ಲಿ ತರಬೇತಿ ಇದೆ, ಉಳಿದವುಗಳಿಗೆ ಠಾಣಾ ಮಟ್ಟದಲ್ಲಿ ತರಬೇತಿ ನೀಡುವುದಾಗಿ ತಿಳಿಸಿದರು. ಅಶ್ರಫ್ ಗುಂಪು ಹತ್ಯೆ ಪ್ರಕರಣದಲ್ಲಿ ನೂರ ಇಪ್ಪತ್ತಕ್ಕೂ ಅಧಿಕ ಮಂದಿಯನ್ನು ವಿಚಾರಣೆಗೆ ಒಳಪಡಿಸಿದ್ದು, ಸ್ಥಳದಲ್ಲಿದ್ದವರ ಮೊಬೈಲ್ಗಳಲ್ಲಿ ಲಭ್ಯವಾದ ಚಿತ್ರಗಳು, ಆರೋಪಿಗಳು ಧರಿಸಿದ್ದ ಶೂ, ಚಪ್ಪಲಿ ಹಾಗೂ ಮೊಬೈಲ್ ಸಂಭಾಷಣೆಗಳನ್ನು ಆಧರಿಸಿ ಹದಿನೈದು ಮಂದಿಯನ್ನು ಬಂಧಿಸಲಾಗಿದೆ. ಸಾಕ್ಷಿಗಳಿದ್ದರೆ ನೀಡಿ ಎಂದರು.
ಹೇಳಿದ ಪದದಿಂದ ಜನರಿ ಅಲ್ಲ, ಜನರಿಗೆ ಏನು ಇದೆ ಅಂದ್ರೆ ಆ ಆ ಆರೋಪಿ ಇನ್ನು ಸಿಗ್ಲಿಲ್ಲ ಎನ್ನುವ ರೀತಿಯಲ್ಲಿ ಇರುವಂತಹದ್ದು.
ಅದೇ ಅವ್ರು ಏನು ಹೇಳಿದ್ದಾರೆ ರೀ? ಹಿಡ್ಕೊಂಬರ್ತೀವಿ ರೀ, ಬಂದು ಕರ್ಕೊಂಬಂದು ಏನಿದೆ ಅಂತೇಳಿ ಕೇಳೋಣ, ಮಾತಾಡ್ಸೋಣ. ಹಾಂ, ಈಗ ಒಂದಿಬ್ಬರಿಗೆ ನಿನ್ನೆ ನೋಟಿಸ್ ಕೊಟ್ಟಿದ್ವಿ, ಬರ್ರಪ್ಪ ಸ್ಟೇಟ್ಮೆಂಟ್ ಕೊಡಿ ಅಂತ. ಆ ನೋಟಿಸ್ ಕೊಟ್ಟಾಗ ಅವರು ಕಾಣಿಸ್ಲಿಲ್ಲ, ಕೇರಳದಲ್ಲಿದ್ದರು. ಆಯಿತಾ? What to do? ಈಗ ಅವನ ಆರೋಪಿ ಓಡೋಗಿದ್ದಾನೆ. ಹ್ಞೂ, ಬಂದಮೇಲೆ ನಾವು ಒಳಗೆ ಹಾಕ್ತೀವಿ. ಅದಲ್ಲ ಸರ್, ಸಪ್ರೇಟ್ ಬೇರೆ ಕೇಸಲ್ಲಿ ಹೇಳ್ತಾ ಇದ್ದೀನಿ. Things will happen and it will take its own course. Okay, ಯಾರನ್ನೂ ಕೂಡ ನಾವು ವಿಚಾರಣೆ ಮಾಡದೆ ಬಿಡಲ್ಲ, ಪ್ರತಿಯೊಬ್ಬರನ್ನೂ ವಿಚಾರಣೆ ಮಾಡ್ತೀವಿ.
ಸರ್, ಈಗ ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಪೊಲೀಸರಿಗೆ ಕ್ವಶನ್ ಮಾಡಿಕೊಂಡು ಇದು ಮಾಡಿದ್ದಾರೆ ಸುನಿಲ್ ಬಜಿಪೆಟ್ಟಿ ಅವರಿಗೆ, ಅವರನ್ನು ಏನಾದರೂ ಎನ್ಕ್ವೈರಿ ಮಾಡಿ.
ದಟ್ ಕೇರಳ ಬ್ಯಾಚ್ ಅದೇ. ನೋಟಿಸ್ ಕೊಟ್ಟಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ. ಹಾಂ, ಎಲ್ಲರನ್ನೂ ಬರೋಕ್ಕೆ ಹೇಳಿದ್ವಿ, ಕರೆದಿದ್ವಿ. ಇಲ್ಲ ಬರ್ತಾ ಇಲ್ಲ ಅಂದರೆ ಏನು ಮಾಡ್ತೀವಿ? ಆಮೇಲೆ ಕರ್ಕೊಂಬರ್ಬೇಕಾಗತ್ತೆ. ಕರ್ಕೊಂಬಂದು ಕೇಳ್ತೀವಿ. ಏನಾದರೂ ಇದ್ದರೆ yes, will definitely take action based on that. ಏನಾದರೂ ಇಲ್ಲ ಅಂದರೆ you are doing a crime, will take action on that ಅಷ್ಟೇ, ಬೇರೆ ಏನಿಲ್ಲ. ಹ್ಞೂ,
ಸರ್, ಅದರಲ್ಲಿ ಸಹಿತ್ ಶೆಟ್ಟಿ ಅಂತ ಅವರು ಮತ್ತೆ ವಿಡಿಯೋ ಮಾಡಿ ಪೊಲೀಸರು ಟಾರ್ಚರ್ ಮಾಡಿದ್ದಾರೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ.
ಏನು ಟಾರ್ಚರ್ ಅಂದರೆ ಯಾರು ಹೊಡೆದಿದ್ದಾರಾ?
ಹಾಗೆ ಅಂತ ಅವರು ಹೇಳಿದ್ದಾರೆ,
ಹೊಡೆದಿದ್ದಾರಂತ ಎಲ್ಲಾರು ಹೇಳಿದ್ದಾರಾ?
ಹೊಡೆದಿದ್ದಾರೆ ಅಂತ.
ಯಾರು ಹೇಳ್ರಿ, ಹೊಡೆದಿದ್ದಾರಂತ ಯಾರಾದರೂ ಹೇಳಿದ್ದಾರಾ?
ಅವನು ಹೇಳ್ತಿದ್ದಾನೆ, ಅವನು ವಿಡಿಯೋ ಮಾಡಿದ್ದಾನೆ ಸರ್.
ನಾವು ನಿಮ್ಗೆ ಒಂದೇ ವಿಷಯ ಹೇಳ್ತೀನಿ, ಅದಕ್ಕೆ ಮೊದಲು ಇನ್ನೊಂದು ಪೋಸ್ಟು ಹಾಕಿದ್ದಾನಲ್ಲ, ನಾನು ಡಿಪ್ರೆಷನಲ್ಲಿ ಬಂದಿದ್ದೀನಿ ಅಂತೇಳೇನೋ. ಸಿ, ಹೊಡೆದಿದ್ದಾವಂತ ಎಲ್ಲೂ ಹೇಳಿಲ್ಲ. ಆ ವಿಡಿಯೋ ಸರಿಯಾಗಿ ನೋಡಿ. ನಾನು ನಿಮ್ಗೆ ಅದೇ ಹೇಳಿದ್ದೆ, ಯಾರನ್ನಾದ್ರೂ ನಾವು ಕರ್ಕೊಂಡು ಬಂದರೆ ನೂರು ಸಲ ವಿಚಾರಣೆ ಮಾಡ್ತೀವಿ, ನೂರು ದಿವಸ ವಿಚಾರಣೆ ಮಾಡ್ತೀವಿ, ನಮ್ಮ ಹತ್ರ ಸಾಕ್ಷ್ಯ ಇದೆ ಅಂದರೆ. ಅಲ್ಲಿ ಇದ್ದಾನಂತ ಹೇಳ್ಬಿಟ್ಟು ಎವಿಡೆನ್ಸ್ ಇದೆ ಅಂದರೆ ಹೇಳ್ರಲ್ವ, ಅದಕ್ಕೆ ಕೇಳಿದ್ದು, ಅದಕ್ಕೆ ಕರೆದಿದ್ವಿ. ಇಲ್ಲ ಅಂದರೆ ಏನು ಮಾಡ್ತೀವಿ? ಓಕೆ, ನಿಮ್ಗೆ ಅದೇ ಟಾರ್ಚರ್ ಅನಿಸಿದೆ. ಸಿ, ಇಲ್ಲಿ ಕೆಲವ್ರಿಗೊಂದು ಫೀಲಿಂಗ್ ಇದೆ, ಯಾರು ಕೂಡ ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೆಯಲೇಬಾರದು. Nobody is exempt from law. An I O who is a head constable can call anybody in his case. ಈ ಕೇಸ್ಗಳಲ್ಲಿ ಡಿ ಎಸ್ ಪಿಸ್ ಇದ್ದಾರೆ, they will call anybody whom they think are having information in that particular case. ಅಷ್ಟು ಮಾಡ್ತಾರೆ.
ಅವನು ಅವನು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ರೌಡಿ ಶೀಟ್ ಹಾಕ್ತೀನಿ ಅಂತ ಹೆದರಿಸಿದ್ರು.
ಹಾಕಿದ್ದಾರಾ?
ಅಲ್ಲ ಅಲ್ಲ ಹೆದರಿಸಿದ್ರು. ಮತ್ತೆ ಮತ್ತೆ ಮೊಬೈಲ್, ನನ್ನ ಮೊಬೈಲ್ ಅವರೇ ಯೂಸ್ ಮಾಡಿದ್ದಾರೆ.
ಹಾಕಿದ್ದಾರ್ರೀ. How do we investigate a case?
ಫೇಸ್ಬುಕ್ಕಲ್ಲಿ ಫೇಸ್ಬುಕ್ಕಲ್ಲಿ ಅವರೇ ವಿಡಿಯೋ.
ಒಬ್ಬರನ್ನ ನೀವು ಬರ್ತೀರ್ರಿ, ನೀವು ಬಂದಾಗ ಹಾಂ ನಿಮ್ಮನ್ನು ನಿಮ್ಮನ್ನು ನಾನು ಎವಿಡೆನ್ಸ್ ತೆಗಿಬೇಕು. ಹ್ಞೂ how should you talk? ಹ್ಞೂ ಹಾಗೆ ಇರುತ್ತಲ್ವ? ಹ್ಞೂ what is there in that?
ಅಲ್ಲ, ಅವನ ಮೊಬೈಲಲ್ಲಿ ಕ್ಷಮಾಪಣೆ ವಿಡಿಯೋ ಮಾಡಿಸಿ ಪೋಸ್ಟ್ ಮಾಡಿಸಿದ್ದೀರಾ?
ಆರೋಪಿತರ ಜೊತೆ ಏನು ಮಾಡ್ಕೊಂಡಿದ್ದಾರೆ? ಜುಗಲ್ಬಂದಿ ಏನು ತಮಾಷೆನಾ? ಹಾಂ, ಯಾಕೆ ಯಾರು ಕೇರಳ ಡ್ರಾಮಾ ಮಾಡ್ತಾಯಿದ್ರಿ ನೀವು ಕೂಡ? ಹಾಂ, you don't you find a fault with that? ಯಾಕೆ ಯಾರಿಗೆ ಕೂಡ ತಪ್ಪು ಕಾಣಿಸ್ತಾ ಇಲ್ಲ? ಕಣ್ಣಿಗೆ ತೋರಿಸಿದ್ವಲ್ಲ ಎಲ್ಲ ಕೂಡ ನಾವು ಏನೇನು ಕೆಲಸ ಮಾಡಿದ್ವಿ ಅಂತ ಹೇಳಿ ಪ್ರತಿ ಕೇಸಲ್ಲಿ ಕೂಡ ಫೋಟೋ ಸಮೇತ ಆರೋಪಿತರನ್ನು ಹಿಡಿತಾ ಇದ್ವಿ. Not normally there is a photo which nobody even dreamt what is there. ಯಾರಿಗೆ ಕನಸಲ್ಲಿ ಕೂಡ ಗೊತ್ತಿಲ್ಲ ನಾವು ಫೋಟೋ ಇಟ್ಕೊಂಡು ಆರೋಪಿತರನ್ನು ಹಿಡಿತಾ ಇದ್ವಿ ಅಂತ ಹೇಳಿ ತೋರಿಸಿದ ಮೇಲೆ ಸರ್ಕಸ್ ಇದು. ಹಾಂ, ಯಾರ ಜೊತೆ ಜುಗಲ್ ಬಂದು ನಿಮ್ಗೆ ಬೇಕಾಗಿದ್ದು ಮಾಡಿ. Why are you not asking that question? ಹ್ಞೂ it's not right question to be asked. Simple. ಯಾಕೆ? That is why I started the whole thing with one thing. If good people keep quiet and do nothing, evil will rise beyond proportions. Hmm? It is the silence of the wise which screws more. Okay, ಗೊತ್ತಿದ್ದವರು ಅರ್ಥ ಮಾಡಿಕೊಳ್ಳುವವರು ಯಾವುದು ಎಲ್ಲಿದೆ ಏನು ಮೋಟಿವ್ ಇದೆ ಅರ್ಥ ಮಾಡ್ಕೊಳ್ಳಲ್ಲ. You question properly. ಯಾಕೆ ಆಗಿದೆ, ಏನಾಗಿದೆ, ಆಯ್ತಪ್ಪ ಹಾಕಿದರೆ ನೀವು ಕೇಳಿದ್ರೆ ಏನು ಸಾಕ್ಷ್ಯ ಇದೆ ಕೊಟ್ಟಿದ್ಯಾ ಅಂತ. Why you didn't ask? Why nobody ask? ನಿನ್ನ ಹತ್ರ ಇದ್ದರೆ ಸಾಕ್ಷ್ಯ ತೋರಿಸಿದ್ಯಾ, ಯಾಕೆ ಕೇಳ್ತಾ ಇಲ್ಲ? ಹಾಂ, ಆಸ್ಕ್ ನೋ. ನಾವು ತೋರಿಸಿದ್ವಲ್ಲ ಇದ್ದ ಸಾಕ್ಷ್ಯವನ್ನು. It is like we are responsible, nobody else is responsible. Yes, definitely we are responsible for each and every person, every life, safety of everybody in the whole city. ಯಾರಿಗೇನೇ ಆಗಿದ್ರು ನಾವಿದ್ವಿ, ನಿಮಗಾಗಿ ನಾವಿದ್ವಿ, ಬರ್ತೀವಿ. ಎಲ್ಲಿ ಸಮಸ್ಯೆ ಆಗಿದ್ರು ಕೂಡ we will make sure justice is served to you.
ಅದಕ್ಕರ್ಥ nobody else is responsible. Will hold everybody else who is reason for nonsense to be responsible and everybody will explain. ಅದಾಗತ್ತೆ. And this is a part of it and process. ಪೊಲೀಸರು ಬರೀ ಮಾತಾಡಿ ಕ್ವಶನ್ಸ್ ಕೇಳಿದ್ರೇ ಹಿಂಗಾಗ್ಬಿಟ್ರೆ ಏನು ಮಾಡೋದು ಹೇಳಿ ನೀವೇ? ಸುಮ್ಮನೆ ಗಾಲಿಯಲ್ಲಿ hiding yourself behind some screen ಮಾತಾಡ್ತೀನಿ ಅಂದರೆ ಆಗಲ್ಲ ರೀ. We are fair, we are open and transparent. ಈಗಲೂ ಬರ್ರಿ ಮಾತಾಡ್ತೀವಿ, ಇಲ್ಲೇ ಇದ್ವಿ, ಯಾರು ಸಾಕ್ಷಿ ಏನಾರು ಇದ್ದರೆ ತೊಗೊಂಬರ್ತೀವಿ ಅಂದರೆ ನೀವೇ ಒಟ್ಟಿಗೆ ಕರ್ಕೊಂಬರ್ರಿ ಮೈಕಲ್ಲೇ, ಇಲ್ಲೇ ನೋಡೋಣ. Because ಒಬ್ಬರಲ್ಲ ಹತ್ತು ಜನ ಒಟ್ಟಿಗೆ ಬಂದರು, ಎಲ್ಲರಿಗೂ ಹೇಳಿದ್ವಲ್ಲ ಆಫ್ಟರ್ this.
Sir ಸರಿ, ಈಗ ಕೆಲವರ ಹತ್ರ ಅಂದ್ರೆ ಸಿಂಪಲ್ ಆಗಿ ಹೇಳೋದು ಅಷ್ಟೇ, ಕೆಲವರ ಹತ್ರ ಸಾಕ್ಷ್ಯಗಳಿರಲ್ಲ, ಒಂದು ಘಟನೆ ನಡೆದಿರುತ್ತೆ.
Yes, exactly.
ಆ ಘಟನೆ ನಡೆದಾಗ ಅವ್ರಿಗೆ ಒಬ್ಬನ ಮೇಲೆ ಏನೋ ಒಂದು ಕಾರಣಕ್ಕೊಂದು ಅನುಮಾನ ಇರುತ್ತೆ. ಅದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯೋದಿಲ್ಲ ಅವರು.
ಆ ಕಾರಣ ಹೇಳಿ
ಪೊಲೀಸರ ಹತ್ರ ಬಂದು ಹೇಳಿದಾಗ ನೀವು ಅಂಥವ್ರನ್ನ ಕರೆದು, ಅಂದ್ರೆ ಅವನೊಂದು ವ್ಯಕ್ತಿ ಬಗ್ಗೆ ಹೇಳಿರ್ತಾನೆ, ಸರ್ ಇವನ್ ಮರ್ಡರ್ ಆದ ಜಾಗದಲ್ಲಿ ಇದ್ದಂತ ನನಗೆ ಒಂದು ಸೋರ್ಸ್ ಇದೆ.
ನಾವು ಹೇಳ್ತಾ ಇದ್ವಲ್ಲ, ನಮಗೆ ಆ ಜಾಗದಲ್ಲಿದ್ದ ನೂರ ಇಪ್ಪತ್ತಾರು ಜನರ ಬಗ್ಗೆ ಎವಿಡೆನ್ಸ್ ಇದೆ, ಆಯಿತಾ? ಇನ್ನೊಂದು ಹತ್ತು ಜನ ಎಕ್ಸ್ಟ್ರಾ ಇದ್ದಾರಂತ ಓರಲ್ ಎವಿಡೆನ್ಸ್ ಇದೆ. ಈಗ ನಾನು ಹೇಳ್ತಾ ಇರೋದು ಒಂದೇ, ನಿಮ್ಮನ್ನು, ನಿಮಗೆ ಅವನ ಮೇಲೆ ಅನುಮಾನ ಇದೆ, ಯಾವ ಕಾರಣಕ್ಕೆ ಅನುಮಾನ ಹೇಳಿ, ಅದೇ ಅಲ್ವಾ? ಅದನ್ನು ನಾವು ನಿಮಗೆ ಒಂದು ತೀರಿಸಬೇಕು ಅನುಮಾನ.
ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯೋ ಬಗ್ಗೆ ನಮಗೂ ಆಕ್ಷೇಪ ಇದೆ, ಯಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರಯಲ್ಗಳನ್ನು ಮಾಡಬಾರ್ದು.
ಹಾಂ,
ಬಟ್ ನಾನೀಗ ನಾನೇ ಪರ್ಟಿಕ್ಯುಲರ್ ಈಗ ಪರ್ಸನಲಿ ನಾನೇ ನಾನೊಂದು ಘಟನೆ ಆಯಿತು, ನನ್ನ ಊರಲ್ಲಿ ಆಡ್ಕೊಳ್ತಾ ಇದ್ದಾರೆ ಸರ್, ಅವನೊಬ್ಬ ಇದ್ದಾನೆ ಆ ಜಾಗದಲ್ಲಿ, ನಾನು ನಿಮ್ಮ ಹತ್ರ ಬಂದು ಹೇಳ್ತೀನಿ ಪರ್ಸನಲಿ ಆಗಿ ಅವನೊಬ್ಬ ಆರೋಪಿ ಇದ್ದಾನೆ.
ಎಕ್ಸಾಕ್ಟ್ಲಿ,
ಆಗ ನೀವೊಬ್ಬ ಪೊಲೀಸರಾಗಿ ನೀವು ಆ ನಾನು ಹೇಳಿದವನನ್ನ ಕರೆದು ವಿಚಾರಣೆ ನಡೆಸ್ತೀರಿಲ್ವಾ?
ಡೆಫಿನೆಟ್ಲಿ ಕರ್ಕೊಂಬರ್ತೀವಿ.
ಹಾ ಖಂಡಿತ. ಅದನ್ನ ಈಗ ಐವತ್ತ ಏಳು ದಿನಗಳಾದ್ರೂ ಯಾಕೆ ಆಗಿಲ್ಲ ಅನ್ನುವಂಥದ್ದನ್ನ ಯಾರಾದ್ರೂ ಪ್ರಶ್ನೆ ಮಾಡುವಂಥದ್ದು ಸರಿ ಅಲ್ಲ.
ಏನಾಗಿಲ್ಲ ಹೇಳಿ?
ಜಸ್ಟ್ ಈಗ ಐವತ್ತೇಳು ದಿನದಿಂದ ಆ ವ್ಯಕ್ತಿ ಇದ್ದಾನೆ ಒಬ್ಬ ಯಾರೋ ತಪ್ಪಿಸ್ಕೊಂಡಿದ್ದಾನೆ ಅನ್ನುವಂಥದ್ದು, ಅವ್ರು ಯಾಕೆ ಸಿಗ್ತಾ ಇಲ್ಲ ಅನ್ನುವಂಥದ್ದು.
ಹಾಂ, ಹೇಳ್ತೀನಿ ನೋಡಿ, ಅದೇ ಸೇಮ್ ಥಿಂಗ್. ಅಲ್ಲಿ ಒಬ್ಬನಿದ್ದಾನೆ, ಅವನನ್ನು ಅರೆಸ್ಟ್ ಮಾಡಿ. ಅಲ್ಲ, ಅಲ್ಲಿ ಒಬ್ಬನಿದ್ದಾನೆ, ಹೊಡೆದಿದ್ದಾನೆ, ನನಗೆ ಗೊತ್ತು, ಕರ್ಕೊಂಬರ್ರಿ.
ಎಸ್
ಸರಿ, ನೀವು ನನಗೆ ನಾನು ನೋಡಿಲ್ಲ, ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನಂತ ಇವನು ಹೇಳಿದ್ದಾನೆ, ತೋರಿಸಲ್ಲ. You give me a link. ಹಾಂ, ನೂರ ಇಪ್ಪತ್ತೈದು ಜನ ನಾನು ಹೇಳ್ತಾ ಇರೋದು, ಒಬ್ಬರಿಬ್ಬರಲ್ಲ. ನೂರ ಇಪ್ಪತ್ತೈದು ಜನರ ಮೇಲೆ ಹೇಳ್ಬೋದು, ಆ ಸುತ್ತಮುತ್ತ ನಡ್ಕೊಂಡು ಹೋಗಿದ್ದವ್ರ ಮೇಲೆ ಕೂಡ ಹೇಳ್ಬೋದು. ಈ evidence is what is required in case.
okay. ಭವಿಷ್ಯದಲ್ಲಿ ಏನಂದ್ರೆ, ಭವಿಷ್ಯದಲ್ಲಿ ಸಾಕ್ಷಿ ಇದ್ದಂಥವ್ರು ಅದು ಆಗಿರ್ಲಿ ಅಥವಾ ಅನುಮಾನ ಬಂದವರಾಗಿರ್ಲಿ, ಪೊಲೀಸರ ಹತ್ರ ಬರ್ಲಿಕ್ಕೆ ಮುಕ್ತವಾದ
You cannot catch people on doubt.
Yes
Doubt should have a reason. Reason will be probed into. If you give me the reason, yes. If there is no reason,
sir, some time ನಿಮ್ಮ ಎಂಕ್ವೈರಿಯಲ್ಲಿ ಆ ರೀಸನ್ಗಳು ಸಿಗ್ಬೋದು
ಹೌದ್ರಿ, ಇನ್ನು ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಹೇಳ್ಬೇಕಲ್ಲ ನೀವು.
ಅಲ್ಲ. ಅವ್ರು ಅಲ್ಲ ಅವ್ರು ಹೇಳಿದ ಮೇಲೆ ಒಂದು ನಿಮ್ಗೆ ಸಿಗ್ಬೋದು ಅಂತ ಹೇಳಿ.
ಅದು ನಾವು ಹೆಂಗೂ ಮಾಡ್ತಾ ಇರ್ತೀವಿ ನಮ್ಮ ಕೆಲಸ.
ಯಾರು ಹೇಳಿಲ್ಲ ಕೂಡ ನಾವು ಎನ್ಕ್ವೈರಿ ಮಾಡ್ತೇವೆ.
ಹ್ಞೂ, ನೀವು ಹೇಳಿಲ್ಲ ಅಂದರೆ ಮಾಡ್ತಾ ಇದ್ದೀವಲ್ಲ. ಈಗ ಅರವತ್ತು ಜನ ಬಂದಿದ್ದಾರೆ ಇನ್ವೆಸ್ಟಿಗೇಷನಲ್ಲಿ, ನೀವು ಎಷ್ಟು ಜನ ಹೆಸರು ಹೇಳಿದ್ರಿ?
ಇಲ್ಲ ಅಲ್ವಾ? ಅರವತ್ತು ಜನಕ್ಕೆ ಹೆಂಗೆ ಬಂದಿದ್ದಾರೆ? ಅನುಮಾನ ಬಂದೇ ಕರೆಸಿಸ್ತಾರೆ. ನಿಮಗೂ ಹೇಳಿದ್ವಿ ಯಾರು ಸ್ಪಾಟಲ್ಲಿದ್ದಾರಂತ. That is there, all that is part of investigation. See, ಸುಮ್ಮನೆ ಹಾಕ್ತೀವಿ, ಇಲ್ಲಿ ಇವರಿದ್ದಾರೆ ಹಾಕ್ಬಿಡು ಅವ್ರ ಮೇಲೆ, ಅವರಲ್ಲೇ ಇದ್ದಾರಂತೇಳಿ ಯಾಕೆ ಅಂತ ಕೇಳ್ತೀನಿ ಒಂದೇ ಕ್ವಶನ್ ನಾನು. The minute you explain that, yes, you are fair. The minute you don't explain it, ನನಗೆ ಗೊತ್ತಿಲ್ಲ, ನನ್ನ ಹತ್ರ ಏನೂ ಇಲ್ಲ, ಸುಮ್ಮನೆ ಹಾಕಿದೆ, then that is a crime, as simple as it is. ಈಗಲೂ ಕೂಡ you are all looking for some nonsense. ನಾನು ನಿಮ್ಮನ್ನು ಕೇಳಿದ್ದು ಕರೆಕ್ಟ್ ಏನದು? Silence is bad. Ask proper questions to people to be asked. ನನ್ನನ್ನು ಕೇಳ್ತಾ ಇದ್ದೀರಲ್ಲ, ಸಮಾಧಾನ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಪ್ರತಿಯೊಂದಕ್ಕೆ ಕೊಡಿ. ಆ ಅನುಮಾನ ಯಾಕೆ ಯಾಕೆ ಕೊಡ್ರಿ? ನಾವು ಎಲ್ಲ ಸರಿ ಮಾಡಿ ಎಲ್ಲರನ್ನ ಎಳೆದು ಸರಿ ಮಾಡಿ ಬಿಸಾಕೋಣ. ಹ್ಞೂ we have no friends or foes, everybody is equal before law. ಹ್ಞೂ and every crime is defined clearly in B N S. ನಮ್ಮ ಬಿ ಎನ್ ಎಸ್ ಇನ್ನೂ ಚೆಂದಾಗಿ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ, ಹೊಸ ಆ್ಯಕ್ಟ್ಗಳು ಕೂಡ. ಹಾಂ, ನಿನ್ನೆ ಯಾರೋ ಒಬ್ಬ ರೌಡಿ ಶೀಟರ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಹೊಡ್ಕೋತಾ ಇದ್ದಾನೆ ಗೋಡೆಗೆ. ಹೊಡ್ಕೊಳ್ಳಪ್ಪ, ಹೊಸ ಕಾನೂನು ಬಂದಿದೆ ಅದಕ್ಕೆ ಕೂಡ. ಹಾಂ, ಇತ್ತೀಚೆಗೆ ಜನ ಏನೋ ಹೇಳ್ತಾ ಇದ್ರಲ್ಲ, ಸೂಸೈಡ್ ಮಾಡ್ಕೊಳ್ತೀವಿ ನನ್ನನ್ನು ಹಿಡಿಬೇಡಿ, ಹಾಂ, ಅದಕ್ಕೂ ಕೂಡ ಕಾನೂನು ಬಂದಿದೆ ಬಿ ಎನ್ ಎಸ್ ಅಲ್ಲಿ. ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಯಾರಾದರೂ ಹೇಳಿಸಿದ್ದೆ ಅದು ಕೂಡ ಒಂದು ಶಿಕ್ಷಾರ್ಹ ಅಪರಾಧ. ಹಾಂ, ಹೊಸದಾಗಿ ಬಂದಿದೆ ಹೊಸ ಆ್ಯಕ್ಟಲ್ಲಿ, ಎಲ್ಲ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ. ಹ್ಞೂ we are being reasonable also at the same time. When we are telling things, we are little reasonable. If you don't want that reasonableness from us, okay, will not be reasonable. Will act hundred percent implement ಮಾಡಿಬಿಡ್ತೀವಿ ಅಲ್ಲ. ಹ್ಞೂ ಸೊ
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಾ ಇತ್ತು, ಈ ಕ್ವಶನ್ ಮಾಡೋದು ಮತ್ತೆ ರೀಲ್ಸ್ ಮಾಡೋದು ಮತ್ತೆ ರೌಡಿಸಮ್ದು, ಅದೆಲ್ಲ ತುಂಬ ಕಮ್ಮಿ ಆಗಿದೆ. ತುಂಬ ಅಂದರೆ ತುಂಬ ಕಮ್ಮಿ ಆಗಿದೆ.
ಸೋಷಿಯಲ್ ಮೀಡಿಯಾ ಪೋಸ್ಟ್ ನಾನು ಕೂಡ ನೋಡ್ತಾ ಇದ್ದೇನೆ ರೀ ಡೈಲಿ. ಹಾಂ, ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ಇನ್ನೊಬ್ಬರ ಬಗ್ಗೆ ನೀವು ಏನಾದರೂ ದ್ವೇಷ ಭಾಷಣ ಕೊಡುವಂಥದ್ದಾಗಲಿ, ತೊಂದರೆ ಕೊಡುವುದಂತಾಗಲಿ, ಇಲ್ಲ ಸಲ್ಲದ ಆರೋಪ ಮಾಡುವಂಥದ್ದಾಗಲಿ, ಸಾ ಸಾದಾ ಏನು ಎವಿಡೆನ್ಸ್ ಇಲ್ಲದೆ ಮಾಡಿದರೆ ಪೊಲೀಸ್ will take action. ಒಂದಿಷ್ಟು ಜನರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ, ಕಡಿಮೆ ಆಗಿರಬಹುದು, but still proper and fair critic ಮಾಡ್ತಾ ಇದ್ದಾರೆ, ನನ್ನನ್ನು ಬೈತಾ ಇದ್ದಾರೆ. I agree to that because we fail in certain things. If you comment and find fault with that, yes, ಏನದು we always invite that thing, we encourage also.
ಹ್ಞೂ fair and proper critic is required in democracy ಮಾಡಿರಿ. ಬಟ್ ಅಲ್ಲಿ ಆ ಫೈನ್ ಲೈನ್ ದಾಟ್ಕೊಂಬಿಟ್ಟು ನಾನು ಹೇಟ್ ಸ್ಪೀಚಿಗೆ ಹೋಗ್ತೀನಿ, ಫೇಕ್ ನ್ಯೂಸ್ಗೆ ಹೋಗ್ತೀನಿ ಅಂದರೆ will not tolerate. No hate speeches, no fake news, no nuisance ಅಷ್ಟೇ.
sir, ಈಗ ಈ ಧ್ವೇಷ ಭಾಷಣ ಮಾಡುವವರು ಸಾಮಾನ್ಯವಾಗಿ ಜನಪ್ರತಿನಿಧಿಗಳು, ಸರ್ಕಾರ ಜನಪ್ರತಿನಿಧಿಗಳು, M L A, M P ಇವರೆಲ್ಲ.
ಹೇಳಿದ್ದೀನಲ್ಲ ನಿಮಗೆ ಏನು? ಹಾಂ, ಯಾರೇ ಅದೇ ಹೇಳ್ತಾ ಇರೋದು, law is same, law is same for everybody. ಒಂದು ತೊಗೊಂಬರ್ರಿ, ಅದು if it comes under the thing crime, it will be crime. ಯಾರೇ ಮಾಡಿದ್ರು ಕ್ರೈಮ್.
ಸರ್, ಈಗ ದ್ವೇ ದ್ವೇಷ ಭಾಷಣದಲ್ಲಿ ನೀವು ತ್ರೀ ಫಿಫ್ಟಿ ತ್ರೀಯಲ್ಲಿ ಬಿ ಎನ್ ಎಸ್ ಅಲ್ಲಿ ಇದು ಮಾಡುವಾಗ ಅಂದರೆ ಅವರನ್ನ ಅರೆಸ್ಟ್ ಮಾಡುವಂಥದ್ದು ಅವಕಾಶಗಳಿದೆಯಾ ನಿಮಗೆ, ಅಥವಾ ನೋಟಿಸ್ ಕೊಡುವಂಥದ್ದು ಸರ್ ಹೇಗೆ ಮಾಡಿ?
ಆಲ್ರೆಡಿ ಕೆಲವರು
ಇವಾಗ ಲೀಗಲ್ ಕ್ಲಾಸ್ ಹೇಗೆ ಹೇಳ್ತೀವಿ, ದ್ವೇಷ ಭಾಷಣ ಮಾಡೋದ್ರಲ್ಲಿ ಒಬ್ಬನ ಒಂದು ತಪ್ಪು ಮಾಡಿದ್ದಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ, ನಮಗೆ ಆ್ಯಕ್ಟ್ ಪ್ರಕಾರ ಅವ್ರು ಅರೆಸ್ಟ್ ಆಗೋದಾ ಅಥವಾ ಅವ್ರಿಗೆ ಬೇಲ್ ಸಿಗೋದಾ, ನೋಟಿಸ್ ಕೊಡೋದಾ ಅವಕಾಶಗಳಿದ್ದಾವೆ. ನೋಟಿಸ್ ಕೊಡುವಂಥ ಕೇಸಲ್ಲಿ ಕೂಡ ಬೇಕಾದರೆ ಅರೆಸ್ಟ್ ಮಾಡಿ ಕಳಿಸಬೇಕಾದ್ರೆ ಏನು ಪ್ರಕ್ರಿಯೆ ನಾವು ಫಾಲೋ ಮಾಡಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಕಾನೂನಲ್ಲಿ. So if there is somebody who is doing something, notice ಕೊಡುವಂಥ ಪ್ರಕರಣಗಳಲ್ಲಿ ಮತ್ತೆ ಇವರು ಮಾಡ್ತಾರೆ, ಇವರೇನು ಅರ್ಥ ಮಾಡಿಕೊಂಡಿಲ್ಲ ಅಂತಿದ್ದಾಗ there are provisions of provisions of law, will implement that ಅಷ್ಟೇ. ಹ್ಞೂ ಕಾನೂನೇನು ಅಷ್ಟು ವೀಕ್ ಆಗಿದೆ ಅಂತ ಅನ್ಕೋಬೇಡಿ. ಕೆಲವು ಸಲ judges they will decide what they want, so ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ. ಬಟ್ ಜಡ್ಜ್ ಆಲ್ಸೋ ಒಂದು ಸಲ ನೋಡ್ತಾರೆ, ಎರಡು ಸಲ ಆಗಿದ್ದರೆ ಪ್ರೊವಿಷನ್ ಅವ್ರಿಗೂ ಎಟ್ರ ನೋಡ್ತಾರಲ್ವ, ನೋಡಿ ಮಾಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
ಅಂದರೆ ಈ ಹಿಂದೆ ಆಗಿರುವುದದೇ ಅಂದರೆ ಕೇಸ್ ಆಗುತ್ತೆ, ಅವ್ರ ಮೇಲೆ ಏನು ಕ್ರಮಗಳಾಗ್ತಾ ಇಲ್ಲ ಅಂತ ಕೆಲವು ಕೆಲವರಿಗೆ ಅದೇ ಭಾಷಣಗಳು ಕಂಟಿನ್ಯೂ ಆಗ್ಲಿಕ್ಕೆ ಕಾರಣ ಆಗಿರುವಂಥದ್ದು ಅದೇ ಅಂತ.
ಸಿ, ಆಗಿದ್ದ ಕೇಸಲ್ಲಿ ಕೆಲವುದರಲ್ಲಿ ಬೇಲ್ ಸಿಕ್ಕಿರಬಹುದು. ಹ್ಞೂ ಇದು ಮಾಡಿ, ಹಾಂ ಹಳೆ ಕೇಸು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ. Will not leave any case. You get a bail, it doesn't mean that you are free. There are conditions in bail, ಎಲ್ಲ ಬೇಲಲ್ಲಿದ್ದಾವೆ. ಹಾಂ ಓಕೆ, ಹೇಳಿದ್ವಲ್ವಾ, as long as you are talking freedom of speech you can use it. The minute it crosses the line it will be difficult. ಹ್ಞೂ ಹೋಗಿದ್ದವ್ರಿಗೆ ಬೇಲ್ ಸಿಕ್ಕಿದರೆ ಓಕೆ. ಹಾಂ ಆ ಸಿಗೋವರೆಗೆ ಓಡೋಗಿರ್ತಾರೆ mostly, no problem, will come back. ಹ್ಞೂ ನೆಕ್ಸ್ಟ್ ರಿಪೀಟ್ ಆಗಿದ್ದರೆ ಏನಾಗುತ್ತೆ, ಕಷ್ಟ ಆಗುತ್ತೆ ಅಷ್ಟೆ. ಸೊ ಏನಿದೆ, ಜಾಗೃತಿಯಾಗಿ ನೋಡಿಕೊಂಡ್ರೆ ಏನೂ ಸಮಸ್ಯೆ ಇಲ್ಲ ಅಲ್ವಾ? ಹ್ಞೂ ದ್ವೇಷ ಭಾಷಣ ಮಾಡಿದ ತಕ್ಷಣ ನಿಮಗೆ ಕೇಳೋಕ್ಕೆ ಏನಾಗ್ತದೆ ರೀ? ನೀವು ಕೇಳಿಬಿಡಲ್ಲ, ಏನು ಹಿಂಗೆ ಮಾತಾಡ್ತಾ ಇದ್ರಿ, nobody talks, that is a problem here. ಹಾಂ ಕೇಳಿ ಅಲ್ಲ, ಯಾಕೆ ಹಿಂಗೆ ಮಾತಾಡ್ತಿದ್ರಿ ಅಂತ ಕೇಳಿ.
ಅಲ್ಲ, ಆ ಥರದ ಆ ಥರದ ಭಾಷಣ ಬಂದಾಗ ನಾವು ಹಾಕ್ಬೇಕಾದ್ರೆ ವಿವಾದಿತ ಭಾಷಣ ಅಂತಲೇ ಹಾಕಿ ಇತ್ತು.
ಹಾಂ, ಯಾಕೆ ಇವರು ಮಾಡಿದ್ದಾರೆ ಅಂತ ಹೇಳಿ ಆಗ್ಬೋದಿತ್ತಲ್ಲ. ಹಾಂ, ಕೇಳಿ, ಇದೇ ಕ್ವಶನ್ ಕೇಳ್ರಿ. ಇನ್ನೊಬ್ಬನು ಬಂದು ಹೆದರ್ಕೊಂಬಿಟ್ಟು ಇದು ಇದು ಮಾಡಿಕೊಂಡು ಯಾಕೆ ಇದು ಮಾಡ್ತಾ ಇದ್ದೀರ ಅಂತ ಅಷ್ಟು ಒಳಗೊಳಗೆ ಒಳಗೆ ಅವ್ನು ಇದಾಗಿ ಆಗಿ ಆಗಬೇಕು. ಏ, you are wise people, knowledgeable people. If you ask, nobody will do that. Why don't you ask? ಅರೆ, everybody has a role, right? ಏ, definitely you are all very good, doing a great role, but you are not questioning.
ಅಲ್ಲ, ನಾವೇ
ಅವರು ಭಾಷಣಕ್ಕೆ ಮಾತ್ರ ಸಿಗುದು ಸರ್, ನಮ್ಗೆ ಸಿಗುದಿಲ್ಲ.
ಹಾಂ, ಅರೆ ಓದ್ತಾರಲ್ರಿ, ಓದಲಿಲ್ಲ ನೀವು ಕೇಳೋದು, ನೀವು ಕೇಳೋ ಪ್ರಶ್ನೆ ಓದಲಿ.
ಅವರು ಭಾಷಣಕ್ಕೆ ಮಾತ್ರ ಸಿಗುದು.
ಹಾಂ, ಬಟ್ ನಿಮ್ಗೆಲ್ಲರೂ ಆನ್ಸರ್ ಮಾಡಲೇಬೇಕಲ್ಲ. ಈಗ ನಾನು ಮಾಡ್ತಾ ಇದ್ದೀನಲ್ಲ, ಕೂರಿಸ್ಬಿಟ್ಟು ಕೇಳಿಸ್ತಾ ಇದ್ದೀರಲ್ಲ, ಎಲ್ಲ ಹೇಳ್ತಾ ಇದ್ದೀನಿ. ಹಾಂ ಹಾಂ ನೀವು ನಿಮ್ಮ ಮನೆಯಲ್ಲಿ ಎಲ್ಲೋ ಬರೆದಿದ್ರು ನಾನು ಸಮಾಧಾನ ಹೇಳಲೇಬೇಕಲ್ಲ ಸಮಸ್ಯೆಗೆ. ಹ್ಞೂ
ಪಡೆ ಏನಾದರೂ ಕೆಲಸ ಸಿಕ್ಕಿತ
ಈ ವಿಶೇಷ ಕಾರ್ಯಪಡೆಗೆ ಟ್ರೈನಿಂಗ್ ಆಗ್ತಾ ಇದೆ. There are three four wings in that. ಆ ಜಿಯೋದಲ್ಲಿ ಏನಿದೆ ಅದರ ಪ್ರಕಾರನೇ ವಿಂಗ್ಸ್ ಇದ್ದಾವೆ. ಸೊ ಅವರೆಲ್ಲರೂ ಕೂಡ professional training is being given to them. Next month next month ಇದರಲ್ಲಿ ಒಂದು ಪರ್ಟಿಕ್ಯುಲರ್ ವಿಂಗಿಗೆ ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ನಡೀತದೆ. ಉಳಿದವರಿಗೆ ಪ್ರತಿ ಪೊಲೀಸ್ ಸ್ಟೇಷನಲ್ಲಿ ಕೂಡ ಟ್ರೈನಿಂಗ್ ನಡೀತದೆ. There is another wing, ಅದಕ್ಕೆ ಇಲ್ಲೇ ಆಗುತ್ತೆ ಟ್ರೈನಿಂಗು. ನೀವು ಆಗಾಗ ನೋಡ್ತಾ ಇರ್ತೀರಿ. ಓಕೆ,
ಸರ್, ಈಗ ಪೂರಕವಾಗಿ ಆ, ಕಾನೂನು ಮಾಡಲಿಲ್ಲ, ಹಾಗಾಗಿ ಅದು ಆ, ಆ, ಒಂದು ಹಲ್ಲಿಲ್ಲದ ಹಾವಿನಂತಾಗಿದೆ ಅಂತ ಹೇಳಿ ಒಬ್ರು ಹೈಕೋರ್ಟ್ ಲಾಯರ್ ಮೊನ್ನೆ ಹೇಳಿದ್ರು.
ಯಾರು ಹೇಳಿದ್ದಾರೆ ಹನ್ನಿಲ್ಲ ಅಂತೇಳಿ? ಈಗ ಕಚ್ಚಕ್ಕೆ ಹೇಳ್ತೀರಾ ಈಗ ನಾನು?
ಬಾಲ.
ಹಾಂ,
ಲಾಯರ್, ಹೈಕೋರ್ಟ್ ಲಾಯರ್ ಒಬ್ರು ಈ ವಿಶೇಷ ಕಾರ್ಯಪಡೆಗೆ ಪೂರಕವಾಗಿ ಸೂಕ್ತವಾದಂತಹ ಕಾನೂನು ಇಲ್ಲ ಅಂತ ಹೇಳಿ.
there is something called criminal procedure code. Criminal procedure ಕೋಡಲ್ಲಿದ್ದಂಥ ಪ್ರತಿಯೊಂದು ಅಧಿಕಾರವನ್ನು ಕೂಡ ಪ್ರತಿ ಪೊಲೀಸ್ ಅಧಿಕಾರಿ ಚಲಾಯಿಸ್ತಾನೆ. ಸೊ ವಿಶೇಷ ಕಾರ್ಯಪಡೆಗೆ ಆ ಎಲ್ಲ ಅಧಿಕಾರಿಗಳಿರ್ತವೆ. Police, every police is mandated to stop any cognizable crime with everything in his capacity. ಅದರ ಅಡಿಯಲ್ಲಿ ವಿಶೇಷ ಕಾರ್ಯಪಡೆಗೆ ಎಷ್ಟೋ ಬೇಕಾದಷ್ಟು ಇದೆ ಒಂದು ತಪ್ಪು ನಿಲ್ಲಿಸಬೇಕಾದ್ರೆ. ಅದಾದಮೇಲೆ ನಮಗೆಲ್ಲ ಗೊತ್ತಿದೆ, ಕ್ರೌಡ್ ಡಿಸ್ಪರ್ಸಲ್ಲಿ ನೀವೇ one sub inspector is completely empowered to do anything to disperse a crime. It is sub inspector, not S P or commissioner. Sub inspector has got all powers. It is as per the C R P C. Things will act as per C R P C.
ಡಿಸಿಪಿಗಳಾದ ರವಿಶಂಕರ್, ಸಿದ್ಧಾರ್ಥ ಗೋಯಲ್ ಉಪಸ್ಥಿತರಿದ್ದರು.